ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ತೋಟಗಾರಿಕೆ ಇಲಾಖೆಯಿಂದ ಒಂದಷ್ಟು ಸಹಾಯಧನಗಳ ಬಗ್ಗೆ ಮಾಹಿತಿ ಇದೆ, ಅದನ್ನು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ಕೊನೆ ಹಂತಕ್ಕೆ ಬಂದು ನಿಂತಿದೆ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅಷ್ಟೇ ಬುಕ್ಸ್ ಇರುವಂಥದ್ದು. ಸೊ ನನ್ನ ಒಂದು ಎಮೋಷನಲ್ ಲವ್ ಸ್ಟೋರಿ ಪುಸ್ತಕ ಯಾರಿಗಾದರೂ ಬೇಕಿದ್ದರೆ ಈಗ ಸ್ಕ್ರೀನಲ್ಲಿ ಬರ್ತಾ ಇರುವಂತಹ ನಂಬರ್ಗೆ ನೀವು ಫೋನ್ ಮಾಡಿ ಅಥವಾ ವಾಟ್ಸಪ್ ಮಾಡಿ, ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪುತ್ತೆ. ಪುಸ್ತಕ ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಅದಕ್ಕೆ ತಪ್ಪದೇ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ. ಪುಸ್ತಕ ಇಷ್ಟ ಆಗಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಸಂಪೂರ್ಣ ಹಣ ನಿಮಗೆ ರಿಟರ್ನ್ ಆಗುತ್ತೆ. ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತ ಇದ್ದೀನಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗೇ ಆಗುತ್ತೆ. ಇನ್ನು ಇವಾಗ ವಿಚಾರಕ್ಕೆ ಬರೋದಾದರೆ, ತೋಟಗಾರಿಕೆ ಇಲಾಖೆ ವತಿಯಿಂದ 2025 ಮತ್ತು 26ನೇ ಸಾಲಿನಲ್ಲಿ ಒಂದಷ್ಟು ಯೋಜನೆಗಳ ಅಡಿಯಲ್ಲಿ ಒಂದು ಸಹಾಯಧನವನ್ನು, ಜನರಿಗೆ ಸಹಾಯಧನವನ್ನು ನೀಡೋದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಇದು ಬಂದು ಕ್ಯಾಸ್ಟ್ ವೈಸ್ ಬರೋದಿಲ್ಲ, ಯಾಕಂದರೆ ಸಾಮಾನ್ಯ ಒಂದಷ್ಟು ಯೋಜನೆಗಳು ಕೊಟ್ಟರೆ ಅದು SC category, ST category, ಈ ರೀತಿ ಒಂದಷ್ಟು OBC ಹಿಂದುಳಿದ ವರ್ಗಗಳು ಈ ರೀತಿಯಾಗಿರುತ್ತೆ. ಆದರೆ ಇದು ಬಂದು ಎಲ್ಲ ವರ್ಗದ ಜನರಿಗೂ ಕೂಡ ಅನ್ವಯ ಆಗುತ್ತೆ, ಅದನ್ನು ತಿಳಿಸ್ತೀನಿ. ಇದು ಬಂದು ಪ್ರಧಾನಮಂತ್ರಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯ ಪ್ರತಿ ಹನಿ ಅಧಿಕ ಬೆಳೆ ಕಾರ್ಯಕ್ರಮದ ಅಡಿಯಲ್ಲಿ ಈ ಡ್ರಿಪ್ ಇರಿಗೇಷನ್, ಹನಿ ನೀರಾವರಿ ಏನು ಮಾಡಿಸ್ತೀರಾ, ಆ ಒಂದು ಹನಿ ನೀರಾವರಿ ಪದ್ಧತಿ ಅಳವಡಿಸ್ಕೊಳ್ಳೋದಕ್ಕೆ ಎಲ್ಲ ವರ್ಗದ ರೈತರಿಗೆ 2 ಹೆಕ್ಟೇರ್ವರೆಗೆ 90ರಷ್ಟು, 90% ಸಹಾಯಧನವನ್ನು ನೀಡಲಾಗುತ್ತೆ. ಅಂದರೆ ಖರ್ಚಾಗೋದ್ರಲ್ಲಿ 2 ಹೆಕ್ಟೇರ್ಗೆ ಖರ್ಚಾಗುವ ಹಣದಲ್ಲಿ 90ರಷ್ಟು ತೋಟಗಾರಿಕೆ ಇಲಾಖೆಯಿಂದನೇ ಸಹಾಯಧನವನ್ನು ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ತಾಳೆ ಬೆಳೆ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ತಾಳೆ ಬೆಳೆ ಪ್ರದೇಶ ವಿಸ್ತರಣೆಗೆ 90% ಸಹಾಯಧನ, ಮತ್ತು 4 ವರ್ಷಗಳವರೆಗೆ ಅಂತರ ಬೇಸಾಯಕ್ಕೆ ಹಾಗೂ ರಸಗೊಬ್ಬರ ಖರೀದಿಗೆ 50% ಸಹಾಯಧನವನ್ನು ನೀಡಲಾಗುತ್ತೆ. ಅಂದರೆ ಈ ತಾಳೆ ಬೆಳೆ ಅಭಿವೃದ್ಧಿ ಮಾಡಬೇಕು ಅನ್ನುವಂತಹ ಒಂದು ಯೋಜನೆ ಶುರುವಾಗಿದೆ. ಆ ಒಂದು ಯೋಜನೆ ಅಡಿಯಲ್ಲಿ ತಾಳೆ ಬೆಳೆಯನ್ನು ಯಾರಾದರೂ ಹಾಕೋರಿದ್ದರೆ ಅಂಥವರಿಗೆ ಆ ಒಂದು ಪ್ರದೇಶವನ್ನು ವಿಸ್ತರಣೆ ಮಾಡಲಿಕ್ಕೆ ಏನು ಖರ್ಚಾಗುತ್ತೆ ಅದರಲ್ಲಿ 90ರಷ್ಟು ಶೇಕಡ, ಈಗ ಅಂದಾಜಲ್ಲಿ ಹೇಳ್ತಾ ಇದ್ದೀನಿ, ಇಷ್ಟೇ ಕೊಡ್ತಾರಂತಲ್ಲ, ಈಗ 1 ಲಕ್ಷ ಖರ್ಚಾದರೆ 90,000 ರೂಪಾಯಿ ಹಣ ತೋಟಗಾರಿಕೆ ಇಲಾಖೆಯಿಂದನೇ ಕೊಡ್ತಾರೆ. ಇನ್ನು 10% ಮಾತ್ರ ನೀವು ಹಾಕಬೇಕಾಗತ್ತೆ. ಆ ರೀತಿಯಾಗಿ ಸೊ 90% ಸಹಾಯಧನ ಮತ್ತು 4 ವರ್ಷಗಳವರೆಗೆ ಇನ್ನೊಂದು ಇದು ಅಂತರ ಬೇಸಾಯಕ್ಕೆ ಹಾಗೂ ರಸಗೊಬ್ಬರ ಖರೀದಿಗೆ 50% ಸಹಾಯಧನವನ್ನು ನೀಡ್ತಾ ಇದ್ದಾರೆ. ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ ಹಾಗೂ ತಂಬಾಕು ಪರ್ಯಾಯ ಬೆಳೆ ಯೋಜನೆ ಅಡಿಯಲ್ಲಿ ತರಕಾರಿ ಮತ್ತು ಬಾಳೆ ಪ್ರದೇಶ ವಿಸ್ತರಣೆಗೆ ಸಹಾಯಧನವನ್ನು ನೀಡಲಾಗುತ್ತೆ. ಯಾಕಂದರೆ ಇದು ತಂಬಾಕನ್ನು ಕಡಿಮೆ ಮಾಡಬೇಕು, ಬೆಳೆಯೋ ಒಂದು ಇದು ವರ್ಗವನ್ನು ಕಡಿಮೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ತಂಬಾಕು ಪರ್ಯಾಯ ಬೆಳೆ ಯೋಜನೆ ಅಡಿಯಲ್ಲಿ ಪರ್ಯಾಯ ಬೆಳೆ ಯೋಜನೆ ಅಂತ ತಂದಿದ್ದಾರೆ. ಅಂದರೆ ತಂಬಾಕು ಬದಲು ಬೇರೆ ಬೆಳೆ ಬೆಳೆದ್ರೆ ಸರ್ಕಾರದಿಂದನೂ ಸ್ವಲ್ಪ ಸಹಾಯಧನ ಕೊಟ್ಟರೆ ಜನರಿಗೆ ಒಂಥರ ಆಕರ್ಷಿತರಾಗ್ತಾರೆ. ಸೊ ತಂಬಾಕು ಬೆಳೆಯೋದನ್ನು ಬಿಟ್ಟು ಬೇರೆ ಬೆಳೀತಾರೆ ಅನ್ನೋದಕ್ಕೆ ಈ ಒಂದು ಯೋಜನೆ ಮಾಡಿರುವಂಥದ್ದು. ಸೊ ತಂಬಾಕು ಪರ್ಯಾಯ ಬೆಳೆ ಯೋಜನೆ ಅಡಿಯಲ್ಲಿ ತರಕಾರಿ ಮತ್ತು ಬಾಳೆ ಪ್ರದೇಶ ವಿಸ್ತರಣೆಗೆ, ಬಾಳೆ ಅಥವಾ ತರಕಾರಿ ಏನಾದರೂ ಬೆಳೆಯೋರಿದ್ದರೆ ಅಂಥವರಿಗೆ ಸಹಾಯಧನವನ್ನು ನೀಡಲಾಗುತ್ತೆ. ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಲಘು ಪೋಷಕಾಂಶ, ಪ್ಲಾಸ್ಟಿಕ್ ಕ್ರೇಟ್ಸ್ ಖರೀದಿ ಹಾಗೂ ಸೋಲಾರ್ ಪಂಪ್ಸೆಟ್ ಅಳವಡಿಸ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇದೆ. ಸೊ ಆಸಕ್ತ ರೈತರು ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ. ಎಲ್ಲಿ ಸಲ್ಲಿಸಬೇಕಾಗಿದೆ ಅಂತಂದರೆ ನಿಮ್ಮ ಒಂದು ತೋಟಗಾರಿಕೆ, ನಿಮ್ಮ ನಿಮ್ಮ ಊರಿನ ತೋಟಗಾರಿಕೆ ಇಲಾಖೆಯಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ. ಇದು ಒಂದು ಈ ಪ್ರಕಟಣೆ ಅಂದರೆ ಈ ಒಂದು ಪ್ರೆಸ್ ನೋಟ್ ರಿಲೀಸ್ ಆಗಿರುವಂಥದ್ದು ಬಂದು ನಮ್ಮ ಒಂದು HD ಕೋಟೆ ಮತ್ತು ಸರಗೂರು ತಾಲೂಕಿನ ತೋಟಗಾರಿಕೆ ಇಲಾಖೆ ವತಿಯಿಂದ ಈ ಒಂದು ರಿಲೀಸ್ ಮಾಡಿರುವಂಥದ್ದು. ಅಲ್ಲಿ ತಂಬಾಕು ಬೆಳೆಯನ್ನು ಬೆಳೆಯುವಂಥವ್ರು ಹೆಚ್ಚಿಗೆ ಇದ್ದಾರೆ. ಸೊ ಅದಕ್ಕೆ ಪರ್ಯಾಯವಾಗಿ ಒಂದಷ್ಟು ಯೋಜನೆಗಳು ಜೊತೆಗೆ ಅದನ್ನು ಬಿಟ್ಟು ಪ್ರಧಾನಮಂತ್ರಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಇದೆ, ಡ್ರಿಪ್ ಇರಿಗೇಷನ್ದು ಎಲ್ಲ ಯೋಜನೆಯನ್ನು ಸೇರಿಸಿ ಒಂದು ಪ್ರೆಸ್ ರಿಲೀಸನ್ನು ಮಾಡಿರುವಂಥದ್ದು. ಈ ನಾನು ಓದ್ತಾ ಇರೋದು HD ಕೋಟೆ ಮತ್ತು ಸರಗೂರು ತಾಲೂಕು. ಸೊ ನೀವು ನಿಮ್ಮ ನಿಮ್ಮ ತಾಲೂಕಿನ ಒಂದು ತೋಟಗಾರಿಕೆ ಇಲಾಖೆಯಲ್ಲಿ ಹೋಗಿ ವಿಚಾರಿಸಿ ಈ ರೀತಿಯಾದಂತಹ ಯೋಜನೆ ಇಲ್ಲಿ ಕೂಡ ಶುರುವಾಗಿದೆಯಾ ಅಂತ ಕೇಳಿಬಿಟ್ಟು ಅರ್ಜಿಯನ್ನು ಸಲ್ಲಿಸಿ. ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ ರೈತರು ಈ ಥರದ್ದೆಲ್ಲ ಒಂದಷ್ಟು. ಯಾಕಂದರೆ ಈಗಿನ ಖರ್ಚು ವೆಚ್ಚಗಳು ಒಂದು ಲೆಂತ್ ಪೈಪಿಗೇನೆ ತುಂಬ ಹಣ ಗಗನಕ್ಕೇರಿದೆ. ಸೊ ಆ ಥರ ಎಲ್ಲ ಖರ್ಚು ಜಾಸ್ತಿ ಆಗುತ್ತೆ. ಈ ರೀತಿ ಎಲ್ಲ ಡ್ರಿಪ್ ಇರಿಗೇಷನ್ದಾಗಿರ್ಬೋದು, ಬೇರೆ ಪಂಪ್ಸೆಟ್ ಸಂಬಂಧಪಟ್ಟಂತಹ ಒಂದಷ್ಟು ಏನು ಸಾಮಗ್ರಿಗಳೆಲ್ಲ ಕೊಂಡ್ಕೋತೀವಿ ಎಲ್ಲವೂ ಕೂಡ ರೇಟ್ ಜಾಸ್ತಿ ಆಗಿದೆ. ಸೊ ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳು ಏನೇ ಇದ್ದರೂ ಅದನ್ನು ಬಳಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪುಸ್ತಕ ಬೇಕಿದ್ರೆ ಡಿಸ್ಪ್ಲೇಲಿ ಬರ್ತಾ ಇರುವಂತಹ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜನ್ನು ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.